ಸಿದ್ದರಾಮಯ್ಯ ನೇತೃತ್ವದ ಎರಡನೇ ಅವಧಿಯ Congress ಸರ್ಕಾರಕ್ಕೆ ದೊಡ್ಡ ಬಹುಮತ ಇತ್ತು. ಆದ್ರೆ ಆರಂಭದಿಂದಾನೂ ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣಿಸ್ತಾ ಇತ್ತು. ಪ್ರತಿದಿನ ಆರೋಪ ಪ್ರತ್ಯಾರೋಪಗಳ ನಡುವೆ ಸರ್ಕಾರದ ಕೆಲಸ ಹಳಿಯ ಮೇಲೆ ಸಾಗ್ತಾ ಇದೆ ಅನ್ನೋದಕ್ಕೆ ಅವೆಲ್ಲವೂ ಸಾಕ್ಷಿ ಒದಗಿಸಬಹುದು. ಪ್ರತಿ ಇಲಾಖೆಯು ಜನರ ಪರವಾಗಿ ಕೆಲಸ ಮಾಡೋ ವಿಚಾರದಲ್ಲಿ ಮುಂದಿಡಬೇಕಾದಂತ ಮುನ್ನೋಟಗಳು ಎದ್ದು ಕಾಣಿಸ್ತಾ ಇಲ್ಲ. ದುರಾಡಳಿತ ಮತ್ತು ಭ್ರಷ್ಟಾಚಾರದ ಕಾರಣದಿಂದ BJP ಯನ್ನ ದೊಡ್ಡ ಪ್ರಮಾಣದಲ್ಲಿ ಜನ ತಿರಸ್ಕರಿಸಿದ್ರು. ರಾಜ್ಯದ ಜನರನ್ನ ಅಸಲಿ ವಿಚಾರಗಳಿಂದ ದಿಕ್ಕು ತಪ್ಪಿಸಿ ಸುಮಾರು 6 ತಿಂಗಳ ಕಾಲ ಅನಗತ್ಯ ಸಂಗತಿಗಳ ಕಡೆ BJP ಹಾಗೂ ಅದರ ಮಾಧ್ಯಮ ಯಂತ್ರಾಂಗ ಸುತ್ತಿಸಿತ್ತು. ನಮಸ್ಕಾರ, eedina ಸಂಪಾದಕೀಯಕ್ಕೆ ಸ್ವಾಗತ. ನಾನು GM ಪವಿತ್ರ. ಉಪಚುನಾವಣೆಯ ಗೆಲುವಿನ ಸುತ್ತಮುತ್ತ ಕರ್ನಾಟಕ ಸರ್ಕಾರ ಮತ್ತು Congress ಪಕ್ಷ ಸಂಘಟನೆಯನ್ನ ಚುರುಕುಗೊಳಿಸಿದಂತೆ ಕಾಣಿಸ್ತಾ ಇದೆ. 135 ಶಾಸಕರಿರುವಂತಹ ಪಕ್ಷದಲ್ಲಿ ಭಿನ್ನಮತ ಹೆಚ್ಚಾಗಬೇಕಾಗಿತ್ತು. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದು ಪ್ರಬಲ ಹೈಕಮಾಂಡ್ ಹೊಂದಿದ್ದು ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿರುವ BJP ಯಲ್ಲಿ ಒಗ್ಗಟ್ಟಿನ ಹೋರಾಟ ಕಾಣಿಸಬೇಕಾಗಿತ್ತು. ಆದರೆ ಇಲ್ಲಿ ಎರಡು ಕಡೆ ತಿರುವು ಮುರುವು ಆಗಿದೆ. ಅದರ ನಡುವೆ ಕರ್ನಾಟಕ ಸರ್ಕಾರದ ವತಿಯಿಂದ ಆಡಳಿತದ ಮೇಲೆ ಗಮನ ಕೊಟ್ಟು ಹಳಿಯ ಮೇಲೆ ಸಾಗೋಕೆ ಹೊರಟಿರುವಂತಹ ಬೆಳವಣಿಗೆಯೂ ಸಹ ಎದ್ದು ಕಾಣಿಸ್ತಾ ಇದೆ. ಆದರೆ Congress ಪಕ್ಷ ಇದನ್ನ ದೀರ್ಘಕಾಲಿಕವಾಗಿ ಕಾಯ್ದುಕೊಳ್ಬೇಕು ಮತ್ತು ಒಳ್ಳೆಯ ಪ್ರಜಾತಂತ್ರದಲ್ಲಿ ವಿರೋಧ ಪಕ್ಷವು ಜನಸಾಮಾನ್ಯರ ಬದುಕಿನ ಹಾಗೂ ಅಭಿವೃದ್ಧಿಯ ಸುತ್ತ ಕೇಂದ್ರೀಕರಿಸಬೇಕು. ಸಿದ್ದರಾಮಯ್ಯನವರ ನೇತೃತ್ವದ ಎರಡನೇ ಅವಧಿಯ Congress ಸರ್ಕಾರಕ್ಕೆ ದೊಡ್ಡ ಬಹುಮತ ಇತ್ತು. ಆದರೆ ಆರಂಭದಿಂದಾನೂ ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣಿಸ್ತಾ ಇತ್ತು. ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಮಾಡೋಕೆ ಎರಡನೇ ಅಧಿವೇಶನದವರೆಗೆ BJP ಕೂಡ ಎಳೆದಾಡಿತು. Congress ಘೋಷಿತ ಜಾರಿಗೆ ತಂದ ಗ್ಯಾರಂಟಿ ಕಲ್ಯಾಣ ಕಾರ್ಯಕ್ರಮಗಳು ಅಭೂತಪೂರ್ವವಾಗಿದ್ವು. ಎಷ್ಟೇ ಅಧಿಕ ಹೊರೆ ಎನಿಸಿದ್ರು ಸಹ ಗ್ಯಾರಂಟಿ ಕಾರ್ಯಕ್ರಮಗಳು ಮಧ್ಯಮ ಅವಧಿಯಲ್ಲಿ ರಾಜ್ಯದ ಆರ್ಥಿಕತೆಗೆ ಚೇತರಿಕೆ ತರಲಿದೆ ಮತ್ತು ಜನರಲ್ಲಿ ಫೀಲ್ ಗುಡ್ ಅನ್ಸತ್ತೆ ಅನ್ನೋದು ಸೂಚನೆ ಇತ್ತು. ಇದು ಮೊದಲ ವರ್ಷದ ಭೀಕರ ಬರ ಮತ್ತು ನಂತರದ ಅತಿವೃಷ್ಟಿಯ ನಡುವೆಯೂ ರಾಜ್ಯದಲ್ಲಿ ಬಿಕ್ಕಟ್ಟು ತಲೆದೂರದೇ ಇರೋಕೆ ಕಾರಣ ಆಗಿತ್ತು. ಹೀಗಿದ್ದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಾಗ್ಲಿ ಅಥವಾ ನಂತರದಲ್ಲಾಗ್ಲಿ Congress ಒಳಗೆ ಆ ಫೀಲ್ ಗುಡ್ ಇರಲಿಲ್ಲ ಮತ್ತು ಒಟ್ಟಾರೆ ಸರ್ಕಾರಿ ವ್ಯವಸ್ಥೆಯ ಬಗ್ಗೆ ಜನರಲ್ಲಿ ಸದಾಭಿಪ್ರಾಯ ಮೂಡಿರಲಿಲ್ಲ. ಇದಕ್ಕೆ ಮುಖ್ಯವಾಗಿ ಮೂರು ಕಾರಣ ಇದೆ. ಒಂದು, ದುರಾಡಳಿತ ಮತ್ತು ಭ್ರಷ್ಟಾಚಾರದ ಕಾರಣದಿಂದ BJP ಯನ್ನ ದೊಡ್ಡ ಮಟ್ಟದಲ್ಲಿ ಜನರು ತಿರಸ್ಕರಿಸಿದ್ರು. ಆ ಅಲೆಯಲ್ಲಿ ದೊಡ್ಡ ಬಹುಮತವನ್ನ ಪಡ್ಕೊಂಡಂತಹ ರಾಜ್ಯ Congress ಒಳ್ಳೆಯ ಆಡಳಿತ ಹಾಗೂ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಸ್ಪಷ್ಟ ಮುನ್ನೋಟ, ಯೋಜನೆ ಹಾಗೂ ದೃಢತೆಯನ್ನ ಹೊಂದಿರಲಿಲ್ಲ. ಸೊ ಈ ವಿಚಾರದಲ್ಲಿ ಹೊಣೆಯನ್ನಂತೂ ಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟವೇ ಹೊರಬೇಕು. ಅದರಲ್ಲೂ ಸರ್ಕಾರಿ ನೌಕರರ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ಇದ್ರೆ ಅಂಥ ಒಂದು ಸರ್ಕಾರ ಚುರುಕಾಗಿ ಜನಪರವಾಗಿ ಕೆಲಸ ಮಾಡೋದು ಬಹಳನೇ ಕಷ್ಟ ಆಗುತ್ತೆ.
ಇನ್ನು ಎರಡನೇದು, ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಸಮರ್ಥವಾಗಿ, ಪರಿಣಾಮಕಾರಿಯಾಗಿ ಮತ್ತು ಎಲ್ಲರಿಗೂ ಮನವರಿಕೆ ಮಾಡಿಕೊಡೋ ರೀತಿಯಲ್ಲಿ ಪ್ರಚಾರಕ್ಕೆ ತೆಗೆದುಕೊಂಡು ಹೋಗಲಿಲ್ಲ. ಕರ್ನಾಟಕದಂತಹ ಒಂದು ಸರ್ಕಾರ 50,000 ಕೋಟಿಗೂ ಹೆಚ್ಚು ಹಣವನ್ನ ಯಾವುದಾದ್ರೂ ಒಂದು ಯೋಜನೆಗೆ ಖರ್ಚು ಮಾಡಬಹುದು. ಮಾಡಿದ ಮೇಲೆ ಅದರ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅನುಕೂಲ ರಾಜ್ಯಕ್ಕೆ ಸಿಗ್ಬೇಕಾಗತ್ತೆ. ಸೊ ಈ ವಿಚಾರದಲ್ಲೂ ಸಹ ಅರೆ ಬರೆ ಪ್ರಯತ್ನನೇ ಇತ್ತು. ಇನ್ನು ಮೂರನೇದು, ರಾಜ್ಯದ ಜನರನ್ನ ಅಸಲಿ ವಿಚಾರಗಳಿಂದ ದಿಕ್ತಪ್ಪಿಸಿ ಸುಮಾರು 6 ತಿಂಗಳ ಕಾಲ ಅನಗತ್ಯ ಸಂಗತಿಗಳ ಕಡೆಗೆ BJP ಹಾಗೂ ಅದರ ಮಾಧ್ಯಮ ಯಂತ್ರಾಂಗ ಸುತ್ತಿಸಿತ್ತು. BJP ಯ ಪ್ರೊಪಗಾಂಡವನ್ನ ಎದುರಿಸುವಲ್ಲಿ Congress ಗಿರುವ ದೌರ್ಬಲ್ಯ ಮತ್ತೊಮ್ಮೆ ಸಾಬೀತಾಯಿತು. ವಕ್ಫ್ ವಿಚಾರದಲ್ಲಾಗ್ಲಿ, ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡೋದರಲ್ಲಾಗ್ಲಿ, ಅಥವಾ ಅದಕ್ಕೂ ಮುಂಚೆ ಮುಜರಾಯಿ ಇಲಾಖೆಯಲ್ಲಿ ಬದಲಾವಣೆ ತರೋ ವಿಚಾರದಲ್ಲಾಗಿರ್ಲಿ, BJP ಯನ್ನ ಸಮರ್ಥವಾಗಿ ಇವರು ಎದುರಿಸಲಿಲ್ಲ. ಬದಲಿಗೆ ಹಿಂಜರಿಯುವ ಸಮಸ್ಯೆ Congress ಕಡೆಯಿಂದ ಮತ್ತೊಮ್ಮೆ ಕಂಡುಬಂತು. ತಾನು ಸಾಮಾಜಿಕ ನ್ಯಾಯದ, ಸೌಹಾರ್ದದ, ಸಂವಿಧಾನದ ಆಶಯಗಳ ಪರ ಅನ್ನೋದನ್ನ ಬಲವಾಗಿ ಮುಂದಿಡೋ ವಿಚಾರದಲ್ಲಿ ದೀರ್ಘಕಾಲಿಕ ಕಾರ್ಯಕ್ರಮ ಹೊಂದಿರೋದಕ್ಕೂ ಸಹ ಇದಕ್ಕೆ ಕಾರಣ ಅನ್ನೋದು Congress ಅರಿತಂತಿಲ್ಲ. ಇದೇ ಅವಧಿಯಲ್ಲಿ ವಿರೋಧ ಪಕ್ಷಗಳ ಕಡೆಗೆ ನೋಡಿದ್ರೆ ನಿರಾಶೆನೇ ಎದ್ದು ಕಾಣಿಸ್ತಾ ಇದೆ. ಕೆಲವು ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಸಕ್ರಿಯವಾಗಿ ಪ್ರಶ್ನೆ ಎತ್ತಿದ್ದು ಸಕಾರಾತ್ಮಕವಾದ್ರೂ ಉಳಿದಂತೆ ಎತ್ತಿ ಈತು ಅಂದ್ರೆ ಕೊಟ್ಟಿಗೆಗೆ ಕಟ್ಟು ಅನ್ನೋ ರೀತಿಯಲ್ಲೇ ಪ್ರತಿಕ್ರಿಯಿಸಿದೆ. ಏನೇ ನಡೆದ್ರೂ ಮಂತ್ರಿ ರಾಜೀನಾಮೆ ನೀಡಲಿ ಅನ್ನೋ 4 ಸಾಲಿನ ಪ್ರತಿಕ್ರಿಯೆಯಿಂದ ಯಾವ ರಚನಾತ್ಮಕ ವಿರೋಧವೂ ಸಾಧ್ಯ ಇಲ್ಲ. ಅದರಲ್ಲೂ ಕೋಮುವಾದಿ ಅಜೆಂಡಾದ ಹೊರತಾಗಿ ಬೇರಿನ್ನೇನೂ ಇಲ್ಲ ಅನ್ನುವಂತೆ ವರ್ತಿಸುವ BJP ಗೆ ಈಗ JDS ಸಹ ತಾಳ ಹಾಕ್ತಾ ಇದೆ. ಈಗ ಈ ಎಲ್ಲಾ ವಿಚಾರಗಳಿಗೂ ತಿರುವು ಬಂದಿದ್ದು ಉಪಚುನಾವಣೆಯ ಫಲಿತಾಂಶದಿಂದ. ಆಡಳಿತ ಪಕ್ಷಕ್ಕೆ ಉಪಚುನಾವಣೆಯಲ್ಲಿ ಜಯ ಸಾಮಾನ್ಯ ಆದ್ರೂ ಸಹ ಇಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರಗಳಲ್ಲಿ ದೊಡ್ಡ ಜಯ ಸಾಧಿಸಿದ್ದು ವಿಶೇಷ ಆಗಿತ್ತು. ಸೊ ಈ ಜಯಗಳು ಗ್ಯಾರಂಟಿಗಳ ಫಲ, Congress ಪ್ರತಿನಿಧಿಸುವ ಸಾಮಾಜಿಕ ಸಮೀಕರಣಕ್ಕೆ ಸಿಕ್ಕ ಗೆಲುವು. ಹಾಗೇನೆ ಕೋಮುವಾದಕ್ಕಿನ್ನೂ ಸಹ ಪೂರ್ಣ ನೆಲೆ ಕರ್ನಾಟಕದಲ್ಲಿ ಸಿಕ್ಕಿಲ್ಲ ಅನ್ನೋದರ ಪ್ರತಿಫಲವಾಗಿಯೂ ಇದ್ದವು ಅನ್ನೋದನ್ನ ಗಮನಿಸಬೇಕು. ವಾಸ್ತವದಲ್ಲಿ ಇವೆಲ್ಲವೂ Congress ನ ಮೂಲ ರಾಜಕಾರಣಕ್ಕೆ ಪೂರಕವಾಗಿತ್ತು. ಆದರೆ ಈ ಗೆಲುವುಗಳು ಎಷ್ಟರ ಮಟ್ಟಿಗೆ ಕರ್ನಾಟಕಕ್ಕೆ ಒಳ್ಳೇದು ಮಾಡತ್ತೆ ಅನ್ನೋದು Congress ಎಷ್ಟರ ಮಟ್ಟಿಗೆ ಆತ್ಮವಿಶ್ವಾಸ ಪಡೆದುಕೊಂಡು ಒಳ್ಳೆಯ ಆಡಳಿತ ಮತ್ತು ಸಾಮಾಜಿಕ ಹಾಗೂ ಆರ್ಥಿಕ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸತ್ತೆ ಅನ್ನೋದ್ರ ಮೇಲೆ ನಿಂತಿದೆ. ಹಾಗೆ ನೋಡಿದ್ರೆ ಈ ಸರ್ಕಾರದಲ್ಲಿ ಹಲವಾರು ಸಂಗತಿಗಳು ಸಕಾರಾತ್ಮಕ ದಿಕ್ಕಿನಲ್ಲೇ ಚಲಿಸಿದೆ. ಅಂತಹ ದೊಡ್ಡ ಪಟ್ಟಿಯನ್ನೇ ನಾವು ನೀಡಬಹುದು. ಸೊ ಈಗಲೂ ಇಡೀ ದೇಶಕ್ಕಿಂತ ಆರ್ಥಿಕ ಅಭಿವೃದ್ಧಿ ವಿಚಾರದಲ್ಲಿ ಕರ್ನಾಟಕ ಮುನ್ನಡೆಯನ್ನೇ ಸಾಧಿಸಿದೆ. ಮುಖ್ಯಮಂತ್ರಿಗಳು ಆಗಿಂದಾಗೆ ಆದಾಯ ತರೋ ಇಲಾಖೆಯ ಸಭೆಗಳನ್ನ ನಡೆಸ್ತಾನೆ ಇರೋದು ಅವರ ದೈನಂದಿನ ಕಾರ್ಯಕ್ರಮ ಪಟ್ಟಿಯನ್ನ ನೋಡಿದ್ರೆ ಗೊತ್ತಾಗತ್ತೆ. ಸೊ ನೇಮಕಾತಿ ವಿಚಾರದಲ್ಲಿ 542 ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಪತ್ರ ವಿತರಿಸುವ ಹಂತ ತಲುಪಿರೋದು ಮತ್ತು 1200 ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪೂರ್ಣವಾಗಿರೋದು ಒಳ್ಳೆಯದು ಮತ್ತು ಇದುವರೆಗೆ ಅದರಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳ್ಬಂದಿಲ್ಲ.
ಸೊ ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಕಲಬುರಗಿಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತಹ ತೀರ್ಮಾನಗಳು ಐತಿಹಾಸಿಕ ಮಹತ್ವದ್ದಾಗಿದೆ. ಕೇಂದ್ರ ಸರ್ಕಾರದ ವತಿಯಿಂದ ಇರುವಂತಹ ಸಂಪೂರ್ಣ ತಾರತಮ್ಯದ ಹೊರತಾಗಿನೂ ಘೋಷಿಸಿದಂತಹ ಯೋಜನೆಗಳ ಅನುಷ್ಠಾನ ಆಗ್ತಾ ಇರೋದು ವಿಶೇಷ. ಮಳೆಯಿಂದ ಉಂಟಾಗಿದ್ದಂತಹ ಹಾನಿಗೆ ಪರಿಹಾರ ವಿತರಣೆ ಕೊನೆ ಹಂತ ತಲುಪಿದಂತೆ ಕಾಣಿಸ್ತಾ ಇದೆ. ಸೊ ಈ ಸಾರಿಯ ಮಳೆಗಾಲದಲ್ಲಿ ಕಂದಾಯ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡಿದೆ. ಕಂದಾಯ ಇಲಾಖೆಯಲ್ಲಿ ಬಹುದಿನಗಳಿಂದ ರೈತರ ನಿದ್ದೆಗೆಡಿಸ್ತಾ ಇದ್ದಂಥ ಪೋಡಿ ಸಮಸ್ಯೆಯನ್ನ ಶಾಶ್ವತವಾಗಿ ಬಗೆಹರಿಸೋಕೆ ರೂಪಿಸಿರುವಂತಹ ಯೋಜನೆಯ ಕಾರ್ಯಾನುಷ್ಠಾನ ಶುರುವಾಗಿದೆ. ಬಗರ್ ಹುಕುಂ ಮಂಜೂರಾತಿ ಸೇರಿದಂತೆ ಹಲವಾರು ವಿಚಾರಗಳಲ್ಲಿ ಕಂದಾಯ ಸಚಿವರು ದಕ್ಷ ಅಧಿಕಾರಿಯ ರೀತಿಯಲ್ಲಿ ಬೆನ್ಬಿದ್ದಿರೋದು ಎದ್ದು ಕಾಣಿಸ್ತಾ ಇದೆ. ಸೊ ಆ ಇಲಾಖೆಗೆ ದೂರಗಾಮಿ ದೃಷ್ಟಿಯಿಂದ ಕಾಯಕಲ್ಪ ಕಲ್ಪಿಸುವ ನಿಟ್ಟಿನಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗಬೇಕಾಗಿದೆ. ಈ ಜಾಗತಿಕ ಹೂಡಿಕೆದಾರರ ಸಮ್ಮೇಳನದ ಪೂರ್ವ ತಯಾರಿ ನಡೆಯುತ್ತಿದ್ದು, ಇದರಿಂದ ಹೂಡಿಕೆದಾರರಿಗಷ್ಟೇ ಅಲ್ಲ, ಕರ್ನಾಟಕದ ಜನರಿಗೆ ಯಾವ ಬಗೆಯ ಲಾಭ ಆಗತ್ತೆ, ನಷ್ಟ ಎಷ್ಟು ಕಡಿಮೆ ಆಗತ್ತೆ ಅನ್ನೋದನ್ನ ಇಲಾಖೆ ಘೋಷಿಸಬೇಕಾಗಿದೆ. ತಂತ್ರಜ್ಞಾನ ಮತ್ತು ನಾವೀನ್ಯತೆಗಳ ವಿಚಾರದಲ್ಲಿ IT BT ಇಲಾಖೆಯ ಕೆಲಸ ಸದ್ದಿಲ್ಲದೆ ನಡೀತಾ ಇದೆ. ಕರ್ನಾಟಕದ ಹೆಮ್ಮೆಯ ನಂದಿನಿಯನ್ನ ನುಂಗೋಕೆ ಅಮೂಲ್ ಹೊಂಚು ಹಾಕ್ತಿದೆ ಅನ್ನೋ ಆತಂಕದ ನಡುವೆನೂ ನಂದಿನಿಯನ್ನ ದೆಹಲಿಗೆ ತೆಗೆದುಕೊಂಡು ಹೋಗ್ಲಾಗಿದೆ. ಉದ್ಘಾಟನೆ ಮಾಡಿದ ಕೆಲವೇ ದಿನಗಳಲ್ಲಿ ದಿನವೊಂದಕ್ಕೆ 11,000 ಲೀಟರ್ಗಳಷ್ಟು ನಂದಿನಿ ಹಾಲನ್ನ ದೆಹಲಿಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಅನುಷ್ಠಾನದ ಕುರಿತು ಸಿದ್ಧತೆಗಳು ಶುರುವಾಗಿದೆ. ಬಹಳ ಮುಖ್ಯವಾಗಿ ಅದು ಬಗೆಹರಿಯುವ ತನಕ ಹೊಸ ನೇಮಕಾತಿ ಇಲ್ಲ ಅನ್ನೋ ಸ್ಪಷ್ಟತೆ ಸಿಕ್ಕಿರೋದು ಈ ಸಮುದಾಯಗಳಲ್ಲಿ ವಿಶ್ವಾಸವನ್ನ ಮೂಡಿಸಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಂತೆ ಹಿಂದುಳಿದ ಪ್ರವರ್ಗ 1, ಪ್ರವರ್ಗ 2ರಲ್ಲಿನ ಸಮುದಾಯಗಳಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಅನುಷ್ಠಾನ ಸಹ ಶುರುವಾಗಿದೆ. ಸೊ ಅಲ್ಪಸಂಖ್ಯಾತರಿಗೂ ಇದನ್ನ ವಿಸ್ತರಿಸುವಂತಹ ಅಗತ್ಯತೆ ಕೂಡ ಇದೆ. ಇನ್ನು ಆರೋಗ್ಯ ಇಲಾಖೆಯಲ್ಲಿ ರೂಪಿಸಿರುವಂತಹ ಹಬ್ ಮತ್ತು ಸ್ಪೋಕ್ ಹಾಗೂ ಮನೆ ಬಾಗಿಲಿಗೆ ಸೇವೆಯಂತಹ ಕಾರ್ಯಕ್ರಮಗಳು ಜನರನ್ನ ತಲುಪ್ತಾ ಇದೆ. ಬಳ್ಳಾರಿ ಬಾಣಂತಿಯರ ಸಾವುಗಳ ವಿಚಾರದಲ್ಲಿ ವಿರೋಧ ಪಕ್ಷಕ್ಕಿಂತ ಮುಂಚೆ ಸರ್ಕಾರವೇ ಎಚ್ಚೆತ್ತುಕೊಂಡಿದೆ. ಮಹಿಳೆಯರಿಗೆ ಮುಟ್ಟಿನ ರಜೆಯಂತಹ ಕ್ರಮಗಳಿಗೆ ಕಾರ್ಮಿಕ ಇಲಾಖೆ ಮುಂದಾಗಿದೆ. ಇಂತಹ ಹಲವಾರು ಸಂಗತಿಗಳ ಪಟ್ಟಿಯನ್ನ ನೀಡಬಹುದು. ಪ್ರತಿದಿನದ ಆರೋಪ ಪ್ರತ್ಯಾರೋಪಗಳ ನಡುವೆ ಸರ್ಕಾರದ ಕೆಲಸ ಹಳಿಯ ಮೇಲೆ ಸಾಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲವೂ ಸಹ ಸಾಕ್ಷಿಯನ್ನು ಒದಗಿಸುತ್ತೆ. ಆದ್ರೆ ಒಟ್ಟು ಕರ್ನಾಟಕಕ್ಕೆ ಅಗತ್ಯವಿರುವಂತಹ ಮುನ್ನೋಟ, ಪ್ರತಿ ಇಲಾಖೆಯು ಜನಪರವಾಗಿ ಕೆಲಸ ಮಾಡೋ ವಿಚಾರದಲ್ಲಿ ಮುಂದಿಡಬೇಕಾದಂಥ ಮುನ್ನೋಟಗಳು ಎದ್ದು ಕಾಣಿಸ್ತಾ ಇಲ್ಲ. ಮೂಡ, ವಕ್ಫ್ ಇತ್ಯಾದಿ ಸಂಗತಿಗಳ ನಡುವೆ ಇವಕ್ಕೆ ಕೇಂದ್ರೀಕರಿಸೋದು ಸರ್ಕಾರದ ಸಚಿವ ಸಂಪುಟದ ಕರ್ತವ್ಯ ಆಗಿತ್ತು. ಆಗ ಮಾತ್ರ ಮುಖ್ಯಮಂತ್ರಿಗಳು ಘೋಷಿಸಿರುವ ಕರ್ನಾಟಕವನ್ನ ನಂಬರ್ 1 ಮಾಡುವ ಗುರಿ ತಲುಪೋಕ್ ಸಾಧ್ಯ ಆಗತ್ತೆ. ನಂಬರ್ 1 ಆಗೋದು ಆರ್ಥಿಕತೆಯಲ್ಲಿ ಮಹಾರಾಷ್ಟ್ರವನ್ನ ಹಿಂದಿಕ್ಸೋದ್ರಲ್ಲೂ ಮಾತ್ರ ಆಗ್ಬಾರ್ದು. ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಸ್ವಾಸ್ಥ್ಯವನ್ನ ಕಾಪಾಡ್ಕೊಳ್ಳೋದ್ರಲ್ಲೂ ಸಹ ಕರ್ನಾಟಕ ಮುಂದಿರಬೇಕು.
ಆಡಳಿತದ ನಂತರ ಆ ವಿಚಾರಗಳಲ್ಲಿ ಕರ್ನಾಟಕ ಮುಂದಡಿ ಇಡೋ ಎಲ್ಲಾ ಸಾಮರ್ಥ್ಯವನ್ನ ಹೊಂದಿದೆ. ಅದನ್ನ ದುಡಿಸಿಕೊಳ್ಳೋದು ಆಡಳಿತದ ಚುಕ್ಕಾಣಿ ಹಿಡಿದವರಿಗೆ ಸಾಧ್ಯ ಆಗ್ಬೇಕಷ್ಟೆ. ಮುಂದಿನ 6 ತಿಂಗಳಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸಂಪುಟ ಯಾವ ದಿಕ್ಕನ್ನ ಹಿಡಿಯತ್ತೆ ಅನ್ನೋದ್ರ ಮೇಲೆ ಇವೆಲ್ಲವೂ ಸಹ ನಿರ್ಧಾರ ಆಗಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.